ಕನ್ನಡ ನಾಡು ಇದು ಕನ್ನಡಿಗರ ನಾಡಿ ಮಿಡಿತ ಸಂಸ್ಥೆಯಿಂದ ನೀರ್ಮಾನಿ ಗ್ರಾಮಸ್ಥರು ಮನವಿ ಮಾಡಿದ್ರೆ ವಾಹಿನಿ ಮುಖಾಂತರ ಇಪ್ಪತ್ತೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೆರಡರಂದು ಮಳಿಗೆಯು ನಾಲ್ಕು ಲಕ್ಷ ತೊಂಬತ್ತೈದು ಸಾವಿರಕ್ಕೆ ಒಂದು ವರ್ಷಕ್ಕೆ ಟೆಂಡರ್ ಆಗಿತ್ತು ಆದರೆ ಅದನ್ನ ಒಳಗಿಂದೊಳಗೆ ಅಧಿಕಾರಿಗಳು ಶಾಮೀಲಾಗಿ ಅದನ್ನು ಏಳು ಲಕ್ಷ ಬರೀ ಏಳು ಲಕ್ಷ ಐದು ನೂರಕ್ಕ ಮೂರು ವರ್ಷಕ್ಕೆ ಮಾಡಿ ಹೋಗಿದ್ದಾರೆ ಇಂದಿನ ಅಧಿಕಾರಿಗಳು ಅದನ್ನು ನಾವು ಡಿ ಸಿ ಅವರು ಗಮನಕ್ಕೆ ತಂದರೆ ಡಿ ಸಿ ಅವ್ರು ಏನು ಮಾಡಿದರು ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರ ಅದು ಮೆಂಡ್ರು ರದ್ದುಪಡಿಸಿ ಮರು ಟೆಂಡರು ಮಾಡಂತೇಳಿ ಆದೇಶ ಕೊಟ್ಟಿದ್ದಾರೆ ಆದರೆ ಎರಡು ಸಾವಿರ ಇಪ್ಪತ್ತ್ಮೂರರಿಂದ ಇವರು ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರ ಇಪ್ಪತ್ತ್ಮೂರರಿಂದ ಯಾವುದೇ ಕ್ರಮ ಕೈಗೊಂಡಿಲ್ಲ ಮತ್ತು ಇದನ್ನು ಮತ್ತೆ ಅವರು ಸುರೇಶ್ ಎಂಬವರು ಅರಜುದಾರರು ಹೈಕೋರ್ಟಲ್ಲಿ ಹೋದರು ಹೈಕೋರ್ಟಲ್ಲಿ ಹೋದರೆ ನಾನಲ್ಲಿ ನಾನು ಅಲ್ಲಿ ಹೈಕೋರ್ಟಿಗೆ ನಾನು ಅಪಿಲ್ ಹೋಗಿ ಅಲ್ಲಿ ಸ್ಟೈಗೆ ಹೋಗಿದ್ರು ಅದನ್ನು ರಿಟ್ ಸಲ್ಲಿಸಿದಾಗ ಅದು ಸ್ಟೈ ರಿಜೆಕ್ಟ್ ಆಯಿತು ರಿಜೆಕ್ಟ್ ಆಗಿ ನನಗೆ ಸುಮಾರು ಎರಡು ಏಪ್ರಿಲ್ ಎರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ನನಗೆ ಕಾಪಿ ಬಂದಿದೆ ಇದನ್ನ ಸ್ಟೈ ರಿಜೆಕ್ಟ್ ಅಂತೇಳಿ ಆದ್ರೂ ಇವತ್ತಿನವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಇಲ್ಲಿನ ತಹಶೀಲ್ದಾರ್ ಸಾಹೇಬರಂತೂ ಹೇಳೋಕೆಯ ಮೂಲಕ ಈ ಕಾಪಿನೂ ನಮ್ಮಲ್ಲಿದೆ ಹೈಕೋರ್ಟ್ ಕಾಪಿ ತಹಶೀಲ್ದಾರ್ ಇದು ಡಿ ಸಿ ಅವರು ಆರ್ಡರ್ ಮಾಡಿದ್ದು ಕೂಡ ಟೆಂಡರ್ ರದ್ದುಪಡಿಸಿ ಮರು ಟೆಂಡರ್ ಮಾಡೋ ಅಂತೇಳಿ ಆದು ಕಾಪಿ ನಮ್ಮ ಬಂದಿದೆ ಇಷ್ಟು ಹೇಳಿ ಈ ವಾಯಿನ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಗಮನಕ್ಕೆ ತರ್ತೀನಿ ಜಾತ್ರೆಯ ಕಿರು ಜಾತ್ರೆಯ ಟೆಂಡರ್ ಪ್ರಕ್ರಿಯೆ ಇಂದು ನಡೆಯಬೇಕ ನಡೆಯಬೇಕಾಗಿದ್ದ ಟೆಂಡರ್ನ ರದ್ದುಪಡಿಸಿ ರದ್ದುಪಡಿಸಿ ತಹಸೀಲ್ದಾರ್ ಅವರು ಯಾವುದೇ ರೀತಿಯ ಗ್ರಾಮಸ್ಥರಿಗೆ ಸ್ಪಂದನೆ ಕೊಡದೆ ಟೆಂಡರ್ ಇದರಲ್ಲಿ ಸಮಯದಲ್ಲಿ ತಾವು ಎದ್ದೋಗ್ಯಾರ ನಾವು ಇದರಲ್ಲಿ ಮೂರು ಟೆಂಡರ್ಗಳನ್ನು ಭಾಗವಹಿಸೋಕ್ಕೆ ತಮ್ಮ ಆದೇಶ ಕೊಟ್ಟಿದ್ದರು ನಮಗೆ ನಾವು ಮೂರರಲ್ಲಿ ಒಂದು ಮಳೆಗೆದು ಟೆಂಡರ್ ಮಾಡ್ರಂತ ನಾವು ತಹಸೀಲ್ದಾರ್ ಅವ್ರಿಗೆ ಮನವಿ ಮಾಡ್ತೀವಿ ನಾವು ಮಾಡಿ ಮಾಡಿದಾಗ ಅದು ನಾವು ಕೋರ್ಟ್ನಲ್ಲಿ ಐತೆ ಅದು ಕೋರ್ಟ್ನಲ್ಲಿ ಮಾಡೋಕೆ ಬರೋಂಗಿಲ್ಲ ನಾನು ಮತ್ತೆ ಡಿ ಸಿ ಅವರಿಗೆ ನಾನು ಲೆಟ್ರ್ ಬರ್ತೀವಿ ಅಂತ ಹೇಳಿದರು ಡಿ ಸಿ ಅವ್ರು ಏನು ಮಾಡಿದ್ದಾರೆ ಅಂದರೆ ಎರಡು ಸಾವಿರ ಇಪ್ಪತ್ತ್ ಇದ್ರ ಬಗ್ಗೆ ಕ್ಲಾರಿಫಿಕೇಷನ್ ಕೇಳಲ್ಲ ಮಳಿಗೆ ಬಗ್ಗೆ ಕ್ಲಾರಿಫಿಕೇಷನ್ ಕೇಳಿ ಇದನ್ನು ಏನಾದರೂ ಮಾಡಿ ನೀವು ನಮಗೆ ರಿಪೋರ್ಟ್ ಕೊಡ್ರಂತ ಕೇಳಿದ್ದು ಒಂದು ಲೆಟ್ರ್ ಐತಿ ಇಲ್ಲಿ ಆ ಲೆಟ್ರ್ ಮುಖಾಂತರ ನಾವು ತಹಸೀಲ್ದಾರ್ ಅವ್ರು ಕೇಳಿದಾಗ ಅದೊಂದು ನಾವು ಟೆಂಡರ್ ಮಾಡ್ರಿ ಅಂತ ನಾವು ಕೇಳ್ಕೊಂಡಾಗ ಅವ್ರು ಏನಂದ್ರೆ ಇವತ್ತು ನಾನು ಡಿ ಸಿ ಅವ್ರಿಗೆ ಇದ್ರ ಬಗ್ಗೆ ಕ್ಲಾರ್ಪೇಷನ್ ಲೆಟರ್ ಬರ್ತೀವಿ ಅಂತ ಇವತ್ತು ಕೇಳಿದಾಗ ಅದಕ್ಕೆ ನಾವು ಗ್ರಾಮಸ್ಥರೆಲ್ಲರೂ ಎಲ್ಲರೂ ಸೇರಿ ಸರ್ ಇದು ಗುಡಿಗೆ ಸಂಬಂಧಪಟ್ಟ ವಿಷಯ ಗುಡಿಗೆ ಆದಾಯ ಬರ್ತಕ್ಕಂಥದ್ ವಿಷಯ ನಾವು ಮಾತಾಡಕತ್ತೀವಿ ಪ್ರತಿ ವರ್ಷ ಏನಿಲ್ಲ ಅಂದ್ರೂ ಎರಡು ಏಳುವರೆ ಲಕ್ಷ ರೂಪಾಯಿಗೆ ಟೆಂಡರ್ ಅದು ಮಳೆಗೆದು ಅದೊಂದು ಮಾಡಿದ್ರೆ ಗುಡಿಗೆ ಆದಾಯ ಆಗ್ತದೆ ಅಂತೇಳಿ ನಮ್ಮ ಅಭಿಪ್ರಾಯದ ಪ್ರಕಾರ ಜನರೆಲ್ಲ ಸೇರ್ಕೊಂಡು ನಾವು ಇದು ಮಾಡಿದಿವಿ ಒಂದು ವರ್ಷದ ಆದೇಶಕ್ಕೆ ಎರಡು ಸಾವಿರ ಇಪ್ಪತ್ತೆರಡು ಒಂದು ವರ್ಷಕ್ಕೆ ಆದೇಶ ಕೊಟ್ಟಿದ್ರಿ ಅದಕ್ಕೆ ಮಳಗಿಗೆ ಸುರೇಶನವ್ರಿಗೆ ಮಳಿಗೆ ಕೊಟ್ಟಿದ್ರು ತದನಂತರ ವರ್ಷ ಮುಗಷ್ಟು ಒಳಗೆ ಚೌರ ಸಾಹೇಬಂತೇಳಿ ತಹಸೀಲ್ದಾರ್ ಬಂದರು ಅವರು ಒಳಗಿಂದೊಳಗೆ ಆದೇಶ ಮೂರು ವರ್ಷದ ಮಾಡಿಕೊಟ್ಟು ಹೋದರು ಮಾಡಿಕೊಟ್ಟು ಹೋದಾಗ ಅದಕ್ಕೆ ಸಂಬಂಧಪಟ್ಟ ಮತ್ತು ಆಮೇಲೆ ಅದಕ್ಕೆ ವಿರೋಧವಾಗಿ ಕೋರ್ಟಿಗೆ ಹೋದಾಗ ಸುತ್ತ ಎಲ್ಲಿ ನಮ್ಮ ಹೈಕೋರ್ಟ್ ಗುಲ್ಬರ್ಕ್ ಹೋದಾಗ ಅದು ಆದೇಶನ ರದ್ದು ಮಾಡಿರೋದನ್ನ ರದ್ದು ಮಾಡಿ ಡಿ ಸಿ ಅವ್ರಿಗೆ ಕ್ಲಾರಿಫಿಕೇಷನ್ ಕೊಟ್ಟಿದ್ದರು ಡಿ ಹೈಕೋರ್ಟ್ನವರು ಅಲ್ಲಿ ಕೊಟ್ಟ ಮೇಲೆ ಡಿ ಸಿ ಅವರು ತಹಸೀಲ್ದಾರ್ಗೆ ಒಂದು ಲೆಟ್ರ್ ಕೊಟ್ಟಾರ ಇದ್ರ ಬಗ್ಗೆ ನೀವು ಇದು ಮಾಡ್ಕೊಂಡು ನಮಗೆ ಇದು ಇಪ್ಪತ್ತ್ಮೂರಕ್ಕೆ ಆದೇಶ ಮಾಡ್ಯಾರ ಯಾರಿಗೆ ತಹಸೀಲ್ದಾರ್ವರೆಗೆ ಮಾಡ್ಯಾರ ಅಲ್ಲಿಂದು ಇಲ್ಲಿವರೆಗೂ ಆ ಮಳಿಗೆ ಬಗ್ಗೆ ಯಾವುದೇ ರೀತಿಯ ಚಕಾರ ಇತ್ತಿಲ್ಲ ಇವತ್ತು ನಾವು ಸಾಹೇಬರು ಟೆಂಡರ್ ಕರೆದಾಗ ಆ ಟೆಂಡರ್ನಾಗ ನಾವು ಊರಿನ ಗ್ರಾಮಸ್ಥರೆಲ್ಲರೂ ಸೇರಿಕೊಂಡು ಗುಡಿಗೆ ಬರ್ತಕ್ಕಂಥ ಆದಾಯ ಮೇನ್ ಮೂಲ ಏನದ ಅಲ್ಲಿ ಒಂದು ವರ್ಷಕ್ಕೆ ಒಂದು ಎರಡು ಸಾವಿರ ಎರಡೂವರೆ ಎರಡು ಲಕ್ಷನೋ ಎರಡೂವರೆ ಲಕ್ಷ ವರ್ಷಕ್ಕೆ ಬಂದಾಗ ಮೂರು ವರ್ಷಕ್ಕೆ ನಾವು ಲೆಕ್ಕ ಹಾಕಿದಾಗ ಕನಿಷ್ಠ ಒಂದು ಏಳರಿಂದ ಎಂಟು ಲಕ್ಷ ರೂಪಾಯಿ ಲಾಸ್ ಅಂತೇಳಿ ನಾವು ನಮ್ಮ ಅಭಿಪ್ರಾಯ ಅದ ಇವತ್ತು ಟೆಂಡರ್ ಕರೆದಾಗ ನಾವು ಇದ್ರ ಬಗ್ಗೆ ನಾವು ಸಾಹೇಬ್ರೆ ಹಿಂಗೆ ಹಿಂಗೆ ಆಗ್ತದ ಇದನ್ನು ನಾವು ಇದು ಮಾಡಿಕೊಡ್ರಿ ನಾವು ಟೆಂಡರ್ ಮಾಡಿಕೊಡ್ರಿ ಈ ಒಂದು ಮೂರು ಅದೊಂದು ಮೂರು ಎಲ್ಲ ಸೇರಿದ್ರೆ ಗುಡಿಗೆಲ್ಲ ಒಳ್ಳೆ ಆದಾಯ ಆಗ್ತದೆ ಅಂತೇಳಿ ನಾವೆಲ್ಲರೂ ಒಕ್ಕರ್ಲಿಂದ ಕೇಳಿದಾಗ ನಮ್ಗೆ ಯಾವುದೇ ರೀತಿ ಸ್ಪಂದಿಯಲ್ಲಿ ಮಾಡದೆ ತಮ್ಮ ಯಾವುದೋ ಕೆಲಸ ಒತ್ತಡಿದ್ದು ಹೋಗಿದ್ದಾರೆ ಹಾಗಾಗಿ ಇವತ್ತು ಟೆಂಡರ್ನ ಕ್ಯಾನ್ಸಲ್ ಮಾಡಿದ್ದಾರೆ ಮುಂದೆ ಏನು ಮಾಡ್ತಾರೆ ಅವ್ರ ಮೇಲೆ ಬಿಟ್ಟಿದ್ದಾಗ ಅಂತೇಳಿ ಇವತ್ತಿಂದ ಈ ಒಂದು ನೆಮ್ಮದಿ ಈ ಒಂದು ಪ್ರೆಸ್ ಬಿಟ್ಟರೆ ನಾವು ಈ ರೀತಿ ನಮಸ್ಕಾರ ಮಾನ್ವಿ ತಾಲೂಕಿನ ನೀರ್ಮಾನ್ವಿ ಗ್ರಾಮದ ಶ್ರೀ ರೇಣುಕ ಯಲ್ಲಮ್ಮ ದೇವಿ ಜಾತ್ರಾ ಅಂಗವಾಗಿ ನೀರ್ಮಾನ್ವಿ ಯಲ್ಲಮ್ಮ ಜಾತ್ರೆಗೆ ಸಂಬಂಧಿಸಿದಂತೆ ಅಲ್ಲಿರುವಂತಹ ಜಾಗ ಮತ್ತು ಮಳಿಗೆಗಳು ಮತ್ತು ತೆಂಗಿನಕಾಯಿ ಇವುಗಳು ಪ್ರತಿ ವರ್ಷವೂ ಹರಾಜಾಗ್ತಾ ಇತ್ತು ಮಾನ್ಯ ತಹಸೀಲ್ದಾರರ ನೇತೃತ್ವದಲ್ಲಿ ಅಧ್ಯಕ್ಷರು ತಹಸೀಲ್ದಾರ್ ಇದ್ದಾರೆ ತಹಸೀಲ್ದಾರರ ನೇತೃತ್ವದಲ್ಲಿ ಹರಾಜಾಗ್ತಾ ಇತ್ತು ಪ್ರತಿ ವರ್ಷವೂ ಹರಾಜಾಗ್ತಾ ಇತ್ತು ಆದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಜಾಗ ಮತ್ತು ಮಳಿಗೆ ಹಾಗೂ ತೆಂಗಿನಕಾಯಿಗಳು ಒಂದು ವರ್ಷಕ್ಕೆ ಮಾತ್ರ ಹರಾಜಾಗಿತ್ತು ಅದರಲ್ಲಿ ಮಳಿಗೆ ಸುರೇಶ್ ಉಪ್ಪಾರ ಅನ್ನೋರಿಗೆ ಹರಾಜಾಗಿತ್ತು ಅದನ್ನ ಏನ್ಮಾಡಿದ್ರು ತಹಸೀಲ್ದಾರ್ ಹತ್ರ ಯಾರಿಗೂ ಸಾರ್ವಜನಿಕರಿಗೆ ಗೊತ್ತಾಗದೇ ಇದ್ದ ಗೊತ್ತಾಗದಂಗೆ ತಹಸೀಲ್ದಾರ್ ಹತ್ರ ಬಂದು ಸುರೇಶ್ ಉಪ್ಪಾರ್ ಅನ್ನೋರು ಮೂರು ವರ್ಷಕ್ಕೆ ಹರಾಜನ್ನ ಬರೆಸ್ಕೊಂಡ್ರು ಆರ್ಡರ್ ಮಾಡಿಸ್ಕೊಂಡು ಅವರು ಮೂರು ವರ್ಷ ನನಗೆ ಟೆಂಡರ್ ಆಗಿದೆ ಇದು ಅಂತಂದ್ಬಿಟ್ಟು ಅವರು ಏನ್ ಮಾಡಿದ್ರು ಸುಳ್ಳು ಆದೇಶನ ಹೊರಡಿಸ್ಕೊಂಡ್ರು ತಹಸೀಲ್ದಾರ್ ಹತ್ರ ಆವತ್ತಿನ ತಹಸೀಲ್ದಾರ್ ಅದನ್ನು ಆದೇಶ ಮಾಡಿ ಹೋಗಿದ್ರು ಅದ್ರ ವಿರುದ್ಧವಾಗಿ ಮನೆ ಅದ್ರ ವಿರುದ್ಧವಾಗಿ ಜಗದೀಶ್ ಅನ್ನೋರು ಏನ್ ಮಾಡಿದ್ರು ಡಿ ಸಿ ಅವರಿಗೆ ಮನವಿ ಮಾಡಿಕೊಂಡ್ರು ಇದು ಪ್ರತಿ ವರ್ಷವೂ ನಮ್ಮ ನೀರ್ಮನೆ ಗ್ರಾಮದಲ್ಲಿ ಯಲ್ಲಮ್ಮ ದೇವಿ ಆ ಒಂದು ಕಮಿಟಿಗೆ ಸಂಬಂಧಿಸಿದಂತೆ ಮಳಿಗೆ ಆಗಿರ್ಬೋದು ಜಾಗ ಆಗಿರ್ಬೋದು ತೆಂಗಿನಕಾಯಿ ಆಗಿರ್ಬೋದು ಪ್ರತಿ ವರ್ಷಕ್ಕೆ ಆಗ್ತದೆ ಹೊರತು ಮೂರು ವರ್ಷಕ್ಕೆ ಯಾವುದೇ ರೀತಿ ಟೆಂಡರ್ ಆಗಿಲ್ಲ ಅಂತಂದು ಇವ್ರು ಹೇಳಿದಾಗ ಡಿ ಸಿ ಅವ್ರು ಏನು ಮಾಡಿದ್ರು ಅದನ್ನು ಪರಿಶೀಲನೆ ಮಾಡಿ ಎರಡು ಸಾವಿರದ ಇಪ್ಪತ್ತು ಮೂರರಲ್ಲಿ ತಹಸೀಲ್ದಾರ್ಗೆ ಮತ್ತೊಂದು ಅರ್ಜಿ ಬರೆದು ಏನು ಅವರು ತಮ್ಮ ಇಲಾಖೆಯಿಂದ ಒಂದು ಕಳಿಸಿದ್ರು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏನಂತ ಕಳಿಸಿದ್ರು ಅಂತಂದ್ರೆ ಇದನ್ನ ಇಮಿಡಿಯೇಟ್ಲಿ ಮೂರು ವರ್ಷಕ್ಕೆ ಏನೋ ನೀವು ಟೆಂಡರ್ ಕೊಟ್ಟಿದ್ದೀರಿ ಅದನ್ನ ರದ್ದು ಮಾಡ್ರಿ ಈಗ ಮತ್ತೆ ಮರು ಟೆಂಡರ್ ವರ್ಷಕ್ಕೆ ಒಂದು ವರ್ಷಕ್ಕೆ ಮರು ಟೆಂಡರ್ ಕರೀರಿ ಅಂತಂದು ಎರಡ್ ಸಾವಿರದ ಇಪ್ಪತ್ ಮೂರಲ್ಲಿ ಕಳಿಸಿದ್ರು ಡಿ ಸಿ ಅವರು ಡಿ ಸಿ ಅವರ ಆದೇಶಗಳನ್ನ ಪಾಲನೆ ಮಾಡಿದ ಎರಡ್ ಸಾವಿರದ ಇಪ್ಪತ್ ಮೂರಲ್ಲಿ ಇರುವಂತ ತಹಸೀಲ್ದಾರ್ ಡಿ ಸಿ ಅವರ ಆದೇಶ ಆದೇಶಗಳನ್ನ ಉಲ್ಲಂಘನೆ ಮಾಡಿದ್ರು ಆವಾಗ ಸುರೇಶ್ ಉಪ್ಪರ್ ಏನು ಏನ್ ಮಾಡಿದ್ರು ಡಿ ಸಿ ಅವರು ಮಾಡಿರೋ ಆದೇಶನ ಸ್ಟೇ ಮಾಡ್ರಿ ಇದು ಈ ಹೈಕೋರ್ಟ್ಗೆ ಹೋದ್ರೆ ಇದನ್ನ ಸ್ಟೇ ಕೊಡ್ರಿ ಅಂತಂದು ಆದ್ರೆ ಹೈಕೋರ್ಟ್ ಅಲ್ಲಿ ಏನ್ ಮಾಡಿತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏಪ್ರಿಲ್ ಎರಡರ ಎರಡರಂದು ಏನ್ ಅವ್ರು ಕೇಳಿರುವಂತ ಸ್ಟೇ ವಿರುದ್ಧವಾಗಿ ಜಗದೀಶ್ ಅವರು ಸಲ್ಲಿಸಿರುವಂತ ಒಂದು ಮನವಿನ ಪರಿಗಣಿಸಿ ಇದು ಫೇಕ್ ಅದ ಮೂರು ವರ್ಷಕ್ಕೆ ಇದು ಬರೋದಿಲ್ಲ ಪ್ರತಿ ವರ್ಷದಂತೆ ಹರಾಜ್ ಇದನ್ನ ಇಮಿಡಿಯೇಟ್ಲಿ ಏನ್ ಮಾಡ್ರಿ ಸ್ಟೇನ ರದ್ದು ಸ್ಟೇ ಕೊಡೋದಿಲ್ಲ ಅಂತ ಅಂದ್ಬಿಟ್ಟು ಅಲ್ಲಿ ಏನ್ ಮಾಡಿತ್ತು ಅದನ್ನ ವಜಾಗೊಳಿಸಿತು ಆದ್ರ ವಿರುದ್ಧ ಆವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನ್ ವಜಾಗೊಳಿಸಿತ್ತು ಆವಾಗ್ಲಾ ಡಿ ಸಿ ಅವರು ಮತ್ತು ತಹಸೀಲ್ದಾರ್ ಅವರು ಮರು ಟೆಂಡರ್ ಮಾಡಬೇಕಿತ್ತು ಆ ಮಳಿಗೆನ ಇದುವರೆಗೂ ಟೆಂಡರ್ ಮಾಡಿಲ್ಲ ಇದುವರೆಗೂ ಟೆಂಡರ್ ಮಾಡಿಲ್ಲ ಆದರೆ ಇವತ್ತು ದೀಪಾವಳಿ ದೀಪಾವಳಿ ದಿನ ಏನದ ದೀಪಾವಳಿ ಪ್ರಯುಕ್ತ ಎಲ್ಲಮ್ಮ ಜಾತ್ರೆ ಸಣ್ಣ ಎಲ್ಲಮ್ಮ ಜಾತ್ರೆ ಆಗ್ಬೇಕಿತ್ತು ಆ ಜಾತ್ರೆ ಅಂಗವಾಗಿ ಇವತ್ತು ಟೆಂಡರ್ ಕರೆದಿದ್ರು ಇಡೀ ಗ್ರಾಮಸ್ಥರೆಲ್ಲ ಬಂದಿದ್ದೇವೆ ಆ ಗ್ರಾಮಸ್ಥರೆಲ್ಲ ಬಂದು ನೋಡ್ರಿ ಡಿ ಸಿ ಅವರ ಆದೇಶ ಆದ ಕೋರ್ಟ್ ಆದೇಶ ಆದ ಇದ್ರ ಪ್ರಕಾರ ಪ್ರತಿಯೊಂದೂ ವರ್ಷಕ್ಕೆ ಒಂದು ವರ್ಷಕ್ಕೆ ಇದನ್ನು ಟೆಂಡರ್ ಆಗ್ಬೇಕಂತಂದು ಗ್ರಾಮಸ್ಥರೆಲ್ಲ ಎಲ್ಲ ತಹಸೀಲ್ದಾರ್ ಕೇಳಿದ್ರೆ ತಹಸೀಲ್ದಾರ್ ಅವರು ಏನು ಹೇಳಿದ್ರು ಇಲ್ಲ ನಾವು ಮೂರೇ ಮಾಡ್ತೇವೆ ಟೆಂಡರ್ ಏನು ಒಂದು ಜಾಗದ್ದು ಒಂದು ಮಂಗಳಾರ ಒಂದು ತೆಂಗಿನಕಾಯಿದು ಇಷ್ಟೇ ಹೇಳಿದ್ರು ಆದ್ರೆ ಗ್ರಾಮಸ್ಥರು ಏನ್ ಹೇಳಿದ್ರು ನೋಡ್ರಿ ನಮ್ಗೆ ಏಳು ಲಕ್ಷ ಪ್ರತಿ ವರ್ಷಕ್ಕೂ ಐದು ಲಕ್ಷ ಆರು ಲಕ್ಷ ಏಳು ಲಕ್ಷ ಆ ಮಳಿಗೆದು ಟೆಂಡರ್ ಆಗುತ್ತೆ ಅದಕ್ಕೋಸ್ಕರ ಕೋರ್ಟ್ ಆದೇಶನ ಪರಿಗಣಿಸಿ ಡಿ ಸಿ ಅವರ ಆದೇಶನ ಪರಿಗಣಿಸಿ ಆ ಮಳಿಗೆದು ಕೂಡ ಟೆಂಡರ್ ಆಗ್ಬೇಕಂತ ಕೇಸಿ ಗ್ರಾಮಸ್ಥರು ಎಲ್ಲ ಕೇಳಿದ್ರೆ ಗ್ರಾಮಸ್ಥರಿಗೆ ಉತ್ತರ ಕೊಡಕಾಗೆ ತಹಸೀಲ್ದಾರ್ ಅವರು ಆ ಒಂದು ಟೆಂಡರ್ ಕ್ರಮ ಟೆಂಡರ್ನ ನಡೆಸಬೇಕಾದಂತ ತಹಸೀಲ್ದಾರ್ ಅವರು ಗ್ರಾಮಸ್ಥರಿಗೆ ಮರ್ಯಾದೆ ಕೊಡದೆ ಗ್ರಾಮಸ್ಥರು ಎಲ್ಲರೂ ಹಿರಿಯರು ಬಂದು ಅಲ್ಲಿ ಕೂತಿದ್ರು ಕೂಡ ತಮಗ ಹಿರಿಯರಿಗೆ ಒಂದು ಏನು ಗೌರವ ಕೊಡದೆ ಗೌರವ ಕೊಡದೆ ತಮ್ಮ ಇಚ್ಛಾಪೂರ್ವಕವಾಗಿ ಸಡನ್ ಆಗಿ ಆ ಒಂದು ಟೆಂಡರ್ ನಡೆಸುವುದನ್ನು ಬಿಟ್ಟು ಎದ್ದು ಅಂತಂದ್ರೆ ಇಲ್ಲಿ ಗೊತ್ತಾಗ್ತಾ ಇದೆ ಊರವರಿಗೆ ಮತ್ತು ಅಲ್ಲಿರುವಂತಹ ಹಿರಿಯರಿಗೆ ಮತ್ತು ದೇವಸ್ಥಾನದ ಕಮಿಟಿಗೆ ತಹಸೀಲ್ದಾರ್ ಯಾವುದೇ ರೀತಿ ಗೌರವ ಕೊಡಬಲ್ರು ಮತ್ತು ಸರ್ಕಾರದ ಆದೇಶಗಳನ್ನು ಕೋರ್ಟ್ ಆದೇಶಗಳನ್ನು ಡಿ ಸಿ ಅವರ ಆದೇಶಗಳನ್ನ ಉಲ್ಲಂಘನೆ ಮಾಡ್ತಾ ಇದ್ದಾರ ತಹಸೀಲ್ದಾರರು ಡಿ ಸಿ ಅವರಿಗೆ ನಾವು ಇಷ್ಟೇ ಮನವಿ ಮಾಡಿಕೊಳ್ತಾ ಇದ್ದೇವೆ ನಮ್ಮ ಗುಡಿ ನಮ್ಮ ಊರು ನಮ್ಮ ದೇವಿ ನಮ್ಮ ಜಾತ್ರೆ ಇದು ನಮ್ಮ ಗುಡಿ ಇದು ನಮ್ಮಕ್ಕಾದ ದಯವಿಟ್ಟು ನೀವು ಡಿ ಸಿ ಸಾನ್ತಿಯೊಂದು ಹಣವನ್ನ ನಮ್ಮ ಗುಡಿಗೆ ನೀವು ಏನ್ ಮಾಡಬೇಕು ಅಲ್ಲಿ ಖರ್ಚು ಮಾಡ್ರಿ ಮತ್ತು ಅಲ್ಲಿರುವಂತಹ ಈ ಒಂದು ಆದೇಶಗಳನ್ನ ಪಾಲನೆ ಮಾಡಿ ಅಲ್ಲೆಲ್ಲ ರೀತಿಯ ಒಳ್ಳೆಯ ಕ್ರಮಗಳನ್ನು ಕೈಗೊಳ್ಬೇಕಂತ ಕೇಳ್ಕೊಳಕತ್ತ ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ